ರವಿ ಕನ್ನಡ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಭಾಗ ಎರಡು ಎರಡನೆಯ ತರಗತಿ ಮೂರು ಕಲ್ಲುಗಳು ಮೂರು ಕಲ್ಲುಗಳು ಅಥವಾ ತ್ರೀ ಸ್ಟೋನ್ಸ್ ತೀನ್ ಪತ್ತರೆ ಅಬುಸ್ಕಿ ಸ್ಟೋರಿ ಸಮಜಿಂಗೆ ಏಕ್ ದೋ ತೀನ್ ತೀನ್ ಬಡೇ ಬಡೇ ಪತ್ರೆ ಹೀ इनो खोदने वाले इनको बोलते हैं सो शिल्पी कर को। इनो खोद को मूर्ति बनाते हैं सो ये हाथ में क्या पकड़ी ये छन्नी पकड़ को ही या एक हथौड़ी पकड़ को ही इससे मार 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 को इसे मूर्ति बनाते हैं सो अब मूर्ति कैसा बनाए तीन भी कैसा बने करने का उसकी स्टोरी अब हमें समझेंगे ऊब शिल्पी सुंदर मूर्ति के ಮೂರು ಕಲ್ಲುಗಳನ್ನು ತಂದನು ಎಕ್ ಶಿಲ್ಪಿ ಕ್ಯಾತಾ ಖೂಬ್ಸೂರತ್ ಮೂರ್ತಿಯ ಬನ್ನೇನೆ ಕಾಸ್ತೆ ತೀನ ಪತ್ರೆ ಲೇಲೆ ಆತಾಯ ಶಿಲ್ಪಿ ಕಥ ಸ್ಕಲ್ಪ್ಚರ್ ಕು ಬೋಲ್ತೀನ ಸುಂದರ ಕತ್ತು ಬ್ಯೂಟಿಫುಲ್ ಮೂರ್ತಿ ಕಥಿಯ ಬನ್ನ ಇಂಗ್ಲಿಷ್ ಮೇಡೋಲ್ ಕೊತ್ತಲು ಕತೋ ಕಾರ್ವಿಂಗ್ ಕರ್ತೀನ ಉಸೆ ಮಾರ್ ಮಾರ್ಕೋ ಕೊತ್ ಕೊಕೊಬನತಿನ ಉಸೆ ಬೋಲ್ತೀಸು ಮೂರು ಕಥ ತೀನ್ ಫ್ರೀ ಕಲ್ಲುಗಳನ್ನು ಗೊತ್ತೋ ಸ್ಟೋನ್ಸ್ ತಂದನು ಗೊತ್ತೋ ಬ್ರಿಂಗ್ ಲೆಲೇಕೋ ಆಯ ಮೊದಲನೆಯ ಕಲ್ಲು ತೆಗೆದು ಅದನ್ನು ಹುಳಿ ಮತ್ತು ಸುತ್ತಿಗೆಯಿಂದ ಕೆತ್ತಲು ಪ್ರಾರಂಭಿಸಿದನು ತೀನ್ ಪತ್ರೆ ಹಮ್ಮಿ ಏಕ್ ಪತ್ರ ಫಸ್ಟ್ ಒಂದು ಉಠಾಲೇಕೋ ಕ್ಯಾಕರ್ತ ತೆಗೆದುಕತ್ತು ಉಠಾಲೆ ತಾಯ್ಸ್ಕೊಳ್ಕೊ अदून से भी और हैमर हथोड़ी से मारता है, मार को मारना शुरू करता है, प्रारंभ तो स्टार्ट करको आग आकलू शिल्पिया ऐटन वो ओ फर्स्ट फस्टन क्या करता उसके मारा वो मारता ना छन्नी से वो समाल सकता नहीं। ಅಯ್ಯೋ ಶಿಲ್ಪಿಯೇ ನಾನು ಏಟನ್ನು ಸಹಿಸಲಾರೆ ಉನೆ ಬಲ್ತಾ ಅಯ್ಯೋ ಫತ್ತರ್ ಬಳರಸು ಅಯ್ಯೋ ಶಿಲ್ಪಿ ಮಂಜೆ ತೆರೆ ಮಾರ ಮಂಜೆ ಸಮಾಲನೆ ನೈ ಏ ಕರ್ಕೊಳ್ತ ನನ್ನನ್ನು ಬಿಟ್ಟು ಬಿಡು ಮಂಜೆ ಛೋಡ್ದಾಳು ಕರ್ಕೊ ಬರ್ತಾಯ ಎಂದಿತ್ತು ಶಿಲ್ಪಿ ಕಲ್ಲಿನ ಮಾತನ್ನು ಕೇಳಿ ಶಿಲ್ಪಿ ಕ್ಯಾಕೆ ಉಸ್ಕೆ ಓ ಪತ್ತರ್ಕೆ ಭಾತ್ ಸುಂತ ಅದನ್ನು ಪಕ್ಕಕ್ಕೆ ಇಟ್ಟನು ಓ ಸೈಡ್ ಮೇ ರಗ್ದಾಳ್ತಾ ಬಾಜು ಮತ್ತೆ ಎರಡನೆಯ ಕಲ್ಲನ್ನು ತೆಗೆದುಕೊಂಡನು ಫಿರ್ ದೂಸ್ರ ಫತ್ತರ್ ಉಠಾಲೇತ ಎರಡನೇ ಕಥೋ ದೂಸ್ರ ಫತ್ತರ್ ಉಠಾಲೆತ ಅದಕ್ಕೆ ನೂರಾರು ಏಟುಗಳನ್ನು ಹಾಕಿದನು ಓ ಸೆಕೆಂಡ್ ಒನ್ ಉಠಾಲೆಕು ಪತ್ತರು ನೂರಾರು ಕತೋ ಸವ್ ಅಂಕೆ ಹಂಡ್ರೆಡ್ ಟೈಮ್ಸ್ ಕತೆನಿ ಹಂಡ್ರೆಡ್ ಒಯ್ತೆ ಮಾರ ಮಾರತ ಮಾರೇ ಆ ಕಲ್ಲು ಸಹ ನೋವು ಸಹಿಸದಾಯಿತು ಓ ಪತ್ತರ್ ಭೀ ಕ್ಯಾಕೆ ದರ್ದ ಸಮಾಲತಾನಿವ್ನೇ ನೋವು ಕತೋ ದರದ್ದೋತಾನ ಉಸಿ ಬಲ್ತಿನಿಸೊ ಪೇನ್ ಕತ್ತಿನಿಸೊ ಸಹಿಸೋದಾಯಿತು ಶಿಲ್ಪಿ ಶಿಲ್ಪಿ ನನಗೆ ತುಂಬ ನೋವಾಗುತ್ತಿದೆ ಅವ್ನೇ ಬಲ್ತಾ ಶಿಲ್ಪಿ ಶಿಲ್ಪಿ ಮಂಜೆ ಬೌತ್ ದರದ್ ಹೊರಾಯ ಕರ್ಕೊಳ್ತಾ ಪೇನ್ ಹೊರಾಯ ಕರ್ಕೊಬಲ್ತ ಏಟುಗಳನ್ನು ತಡೆಯಲಾರೆ ಮೈ ತೆರೆ ಸಮಾಲ್ ಸಕ್ರೂನಿ ಕರ್ಕೊಳ್ತಾಯ ದಯಮಾಡಿ ನನ್ನನ್ನು ಬಿಟ್ಟು ಬಿಡು प्लीज अल्लाह के अल्लास्ते कत हमें छोड़ मुंजे गोगरे तो इंदू तरसता है तरस्त तो कत तरस्त अदर मात कै बेसर तो उसके बात सुनको वो शिल्पी को बेजार हो जाता है बेजार कतो इंग्लिश में सैड हमारे में बेजार गि ना वैसा होता वैसे आरोप ವಯಸ್ಕ ಸಮೇತ ಅವ್ರೇಕ ಫತ್ತರ್ ಐನಾ ಕರ್ಕೊ ಸಮಸ್ತ ಅದನ್ನಾದರೂ ಸುಂದರ ಮೂರ್ತಿಯಾಗಿ ಮಾಡೋಣ ಉಸೇತವಿ ಹಮ್ಮೆ ಅಚ್ಛಿಕ ಮೂರ್ತಿ ಬನ ಹಿಂಗೆ ಕರ್ಕೊ ಬಲ್ಲೆತಾಯ ಅಂದುಕೊಂಡ ಕೊಂಡನು ಮೂರನೆಯ ಕಲ್ಲನ್ನು ತೆಗೆದುಕೊಂಡನು ತೀಸ್ರಾ ಫತ್ತರ್ ಬಿ ಉಠಾಲೆತ ಅದಕ್ಕೆ ಸಾವಿರಾರು ಪೆಟ್ಟುಗಳನ್ನು ಹಾಕಿದನು ಉಸೆ ಹಜಾರು ಅಂಕೆ ಮಾರ ಮಾರ್ತಾಯ ಆ ಕಲ್ಲು ತಾಳ್ಮೆಯಿಂದ ಎಲ್ಲ ಏಟುಗಳನ್ನು ಸಹಿಸಿಕೊಂಡಿತ್ತು ಓ ಪತ್ತರ್ಕಾಗತ್ತ ಸಬ್ಬಿ ಪೂರೆ ಭಿ ಮಾರನ್ ಸಂಭಾಲ ಸಹಿಸಿಕೊಂಡಿತು ಕಥ ಸಂಭಾ ದರ್ದ ಸಹಾಲೆತ ಶಿಲ್ಪಿ ಆ ಕಲ್ಲನ್ನು ಸುಂದರ ಮೂರ್ತಿಯಾಗಿ ಮಾಡಿದನು ಶಿಲ್ಪಿಗೆ ಆಗತ್ತಾ ಓ ಫತ್ತರ್ಕು ಬಹುತ ಖೂಬ್ಸೂರತ್ ಸುಂದರಾಗತ್ತೋ ಬಹುತ್ ಖೂಬ್ಸೂರತ್ ಮೂರ್ತಿ ಬನತ್ತೆ ತಾನು ಮಾಡಿದ ಆ ಮೂರ್ತಿಯನ್ನು ನೋಡಿ ಆನಂದಪಟ್ಟನು ಪುನೆ ಬನಾಯಾಸೋ ಮೂರ್ತಿ ಕುದ್ಯಕ್ಕು ಬಹುತ್ ಖುಷ್ ಹೋಜ್ತಾಯ ಓನೆ ಈ ಸುಂದರ ಕಲ್ಲಿನ ಮೂರ್ತಿಗಳನ್ನು ನೋಡಲು ಜನರು ಸಾಲು ಸಾಲಾಗಿ ಬರತೊಡಗಿದರು ಈ ಮೂರ್ತಿಯ ಬಾಕೋ ಏನೋ ಉಸೆ ದೇಖ್ನೆ ವಾಸೆ ಅದ್ಮ್ಯಾ ಬಹುತ್ ಜನೇ ಆ ಹಾಕೋ ದೇಕ್ತಿ ಆನ ಶುರು ಹೋತಿ ಬರತೊಡಗಿದರ ಕುತು ಆನ ಶುರು ಹೋಗಿ ಅವರು ಮೂರ್ತಿಯನ್ನು ಮೂರ್ತಿಯ ಸೌಂದರ್ಯವನ್ನು ನೋಡಿ ಆನಂದಿಸಿದರು ವದ್ಮ್ಯ ಮೂರ್ತಿ ಅಂ ಮೂರ್ತಿ ಅಂಕಿ ಖುಬ್ಸೂರತ್ ದೇಕ್ಕು ಖುಷ್ ಹೊಜತಿ ಅವರೆಲ್ಲರೂ ಶಿಲ್ಪಿಯನ್ನು ಬಾಯಿ ತುಂಬ ಹೊಗಳಿದರು ಆದ್ಮೆ ಅಂಕತಿ ಪೂರ ಜನ ಮೂ ತಾರೀಫ್ ಕರ್ತಿ ಹೊಗಳಿದರೂ ತಾರೀಫ್ ಕರ್ತಿ ಇದನ್ನು ಮೊದಲ ಎರಡು ಕಲ್ಲುಗಳು ಗಮನಿಸಿದವು ಎಸ್ ತಾರೀಫ್ ಕರ್ತಿರೀತಿನ ಓ ಒದ್ದು ಅಬ್ಬಸ್ರೆ ದೋಸ್ರೆ ದೋ ಪತ್ರಹತಿ ನಾವು ಅಬ್ಸರ್ವ್ ರತಿ ಜನರ ಹೊಗಳಿಕೆಯನ್ನು ಕೇಳಿ ತಾವು ಹಾಗೆ ಆಗಬೇಕೆಂದು ಆಸೆ ಪಟ್ಟವು ಈ ಅಜ್ಮಾನ್ಸ ಸಭಿ ಕೆತ್ತೆ ಅಚ್ಛನ ಕೆತ್ತ ಅಚ್ಛನ ಕರ್ಕೊ ಬೋಲ್ತೇ ಇನ್ಸು ದೇಕ್ವ ಇನ್ನೋಬಿಗೆ ಕರ್ತಿ ಹಮೇ ಬಿ ಅಚ್ಚೆ ಬನ್ನ ವಯಸ್ಸೇದ್ ಬನ್ನ ಮೂರ್ತಿಯ ಕರ್ಕೊ ಖಾಯಿಷ್ ಕರ್ತಿ ಕೊನೆಗೆ ಅವೆರಡು ನಾವು ಶಿಲ್ಪಿಯ ಏಟುಗಳನ್ನು ತಾಳಲಾರದೆ ಹೋದೆವು ಲಾಸ್ಟ್ಗೂ ಭೀ ಹಮೇ ಉಸ್ಕೆ ಓ ಮಾರಾ ಮಾರ ಹಮ್ಮೆ ಸಂಭಾಲ್ಸಕ್ಕೆ ನೀ ಕರ್ಕೊಬಲ್ಲರಿ ನಮ್ಮ ಗೆಳೆಯ ಪೆಟ್ಟುಗಳನ್ನು ತಡೆದುಕೊಂಡನು ಹಮಾರ ಫ್ರೆಂಡ್ ಪೂರೇ ಮಾರೇ ಪೂರೇ ಭೀ ಮಾರಾಖಾಯ ಕರ್ಕೊಬೋಲ್ಲರಿ ಆದ್ದರಿಂದ ಇಂದು ಸುಂದರ ಮೂರ್ತಿಯಾಗಿದ್ದಾನೆ ಉಸ್ತೇವನೇ ಅಬುನೇ ಅಚ್ಚ ಏಕೆ ಮೂರ್ತಿ ಹೋಗೋಹೆ ಖೂಬ್ಸೂರತ್ ಮೂರ್ತಿ ಹೋಗೋಹೆ ಕರ್ಕೊಬಲ್ತಾನೆ ಅದನ್ನು ನೋಡಲು ಪ್ರತಿನಿತ್ಯ ಜನರು ಬರುತ್ತಿದ್ದಾರೆ ಓ ಆಸ್ತೆ ಪ್ರತಿನಿತ್ಯ ಕತ್ತೋ ಹರ್ ದಿನ್ ಅದ್ಮೇನ್ ಆ ರೀ ಕರ್ಕೋ ನಾವು ಏಟನ್ನು ಸಹಿಸಿಕೊಳ್ಳುತ್ತೇವೆ ಹಮೇ ಬಿ ಉಸ್ಕೆ ಮಾರ ಕರ್ಕೋ ಕರ್ಕೋಬಲ್ಲರಿ ನಮ್ಮನ್ನು ಸಹ ಸುಂದರ ಮೂರ್ತಿಗಳನ್ನಾಗಿ ಮಾಡು ಎಂದು ಶಿಲ್ಪಿಯನ್ನು ಕೇಳಿಕೊಳ್ಳೋಣ ಎಂದು ತೀರ್ಮಾನಿಸಿದವು ಏನೋ ಬಲೈತಿ ಹಮ್ಮೇ ಭೀ ಅಚ್ಚಾಯಿಸೋ ಖೂಬ್ಸೂರತ್ ಅಮ್ಮನ ಭೀ ಮೂರ್ತಿ ಬನಾ ಬನ್ನಾಗೋ ಹಮೇ ಶಿಲ್ಪಿಗೂ ಪೂಚ್ಲಿಂಗೇ ಕರ್ಕೋ ದೋಜನೆ ಡಿಸೈಡ್ ಕರಲೈತಿ ಅದರಂತೆ ಒಂದು ದಿನ ಶಿಲ್ಪಿಯನ್ನು ಕುರಿತು ವಯಸ್ಸಾ ಚೆಕ್ ದಿನ ಶಿಲ್ಪಿಗೂ ಬಲತಿ ನಾವು ಈಗ ಎಷ್ಟು ಏಟುಗಳನ್ನಾದರೂ ಸಹಿಸಿಕೊಳ್ಳುತ್ತೇವೆ ಶಿಲ್ಪಿಗೂ ಬಲಿ ಹಮ್ಮೆ ಕೆತ್ತವಿ ಮಾರಂತೂ ಮಾರಾತು ಭೀ ಆಮೇಲೆ ಸಹಲೇತೀ ನಮ್ಮನ್ನು ಸುಂದರ ಮೂರ್ತಿಯನ್ನಾಗಿರಿಸಿ ಅಮ್ಮನ ಭೀ ಅಕ್ಕ ಖೂಬ್ಸುರತ್ ಮೂರ್ತಿ ಬನ್ನ ಕರ್ಕೊ ಬಲ್ಲೇರಿ ಎಂದು ಬೇಡಿಕೊಂಡವು ಕರ್ಕೊ ಪೂಸಲೇರಿ ರಿಕ್ವೆಸ್ಟ್ ಕರ್ಲೇರಿ ಬೇಡಿಕೊಂಡ ಕತ್ತು ರಿಕ್ವೆಸ್ಟ್ ಕರ್ಲೇರಿ ಇವ್ರಿಗು ಶಿಲ್ಪಿಯು ಸಂತೋಷದಿಂದ ಒಪ್ಪಿ ಅವುಗಳನ್ನು ಸುಂದರವಾದ ಮೂರ್ತಿಗಳನ್ನಾಗಿ ಮಾಡಿದನು ಶಿಲ್ಪಿ ಹ್ಞೂ ಕರ್ಕೋ ಬಲ್ಲೇಕೋ ಖುಷೀಸೆ ತೀನ್ ಮೂರು ಸಂತೋಷ ಖುಷಿ ಸೇ ಮಾನ್ಲಿಕ್ಕೋ ಉನ್ಕುಬಿ ಈಗ ಸುಂದರ ಕಥ ಬ್ಯೂಟಿಫುಲ್ ಕತಿನ ಮೂರ್ತಿಗಳನ್ನಾಗಿ ಮಾಡಿದನು ಬನತಾ ಅಚ್ಚ ಬನಾಥ ಉಣ್ಕು ಜನರು ಮೂರು ಶಿಲ್ಪಿಗಳ ಸೌಂದರ್ಯವನ್ನು ಕಣ್ ನೋಡಿ ಆನಂದಿಸರು ಅದ್ಮ್ಯಾಗೆ ಗರ್ತಿನ್ ಬಿ ಶಿಲ್ಪಿ ಅಂಕು ದೇಕ್ಕೋ ಅಂಖ್ಯಾ ಬರಕೋದಕ್ಕೋ ಹುಷ ಜಾತಿ ಶಿಲ್ಪಿಯ ಕುಶಲತೆಯನ್ನು ಮೆಚ್ಚಿದರು वो पे बनाए ना खुद को बनाया ना उन्हें कितना अच्छा बनाया उसे तारीफ करती अप्रिशिएट करती अमन के अभिनंदन सली सीधरो उसे क्या करती सब जने बधाई देती